ಶ್ರೀ ಮಾಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಕೊಡದೂರ ವತಿಯಿಂದ ಮಹಾಪುರುಷರ ಭಾವಚಿತ್ರ ಲೋಕಾರ್ಪಣೆ. ದಿವಂಗತ ಶ್ರೀ ಮುಕುಂದ ಅವರ ಬಿ ಕೊಡದೂರ್ ಶ್ರೀ ಮಾಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಕೊಡದೂರ ಅವರ ಐದನೇ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಕಾಳಗಿ ತಾಲೂಕಿನ ನೂತನ ಕೇಂದ್ರ ಬಸ್ ನಿಲ್ದಾಣದೊಳಗೆ ಮಹಾಪುರುಷರ ಭಾವಚಿತ್ರದ ಉದ್ಘಾಟನೆಗೊಳಿಸಲಾಯಿತು. ಇನ್ನು ಶ್ರೀ ಜಗದೇವ ಗುತ್ತೇದಾರ ವಿಧಾನ ಪರಿಷತ್ ಸದಸ್ಯರು ಬೆಂಗಳೂರು ಭಾವಚಿತ್ರಕ್ಕೆ ಪೂಜೆ ಚಿಂತನ ರಾಠೋಡ, ಮರಪ್ಪಹಳ್ಳಿ ಡಿಎಸ್ಎಸ್ ರಾಜ್ಯ ಸಂಚಾಲಕರು, ಅಧ್ಯಕ್ಷತೆ ಶ್ರೀಮತಿ ವಿಜಯಲಕ್ಷ್ಮಿ ದಿವಂಗತ ಮುಕುಂದರಾವ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೊಡದೂರು, ಮುಖ್ಯ ಅತಿಥಿಗಳು ರಾಘವೇಂದ್ರ ಗುತ್ತೇದಾರ್, ಮಾರುತಿ ಗಂಜಗಿರಿ, ಕಲ್ಯಾಣರಾವ್ ಡೊಣ್ಣೂರ, ಶಂಕರ್ ಹೇರೂರ್, ಕತಲಪ್ಪ ಅಂಕನ್, ಸಂತೋಷ ಹೊಸಹಳ್ಳಿ, ಸಂತೋಷ ನರನಳ, ನಾಗರಾಜ್ ಚಿನ್ನ, ಶಂಕರ ಮುಲಿಮನೆ, ನಿರೂಪಣೆ ಶಾಂತಕುಮಾರ್ ಸಾಳುಳ್ಳಿ, ಸ್ವಾಗತ ಭಾಷಣ ಅವಿನಾಶ್ ಮೂಲಿಮನೆ. ಈ ಸಂದರ್ಭದಲ್ಲಿ ಎಲ್ಲಾ ಸಂಘಟನೆಯ ಮುಖಂಡರು, ರಾಜಕೀಯ ಗಣ್ಯರು, ಮಹಿಳೆಯರು, ಯುವಕರು ಉಪಸ್ಥಿತರಿದ್ದರು. ವರದಿ Ramesh Kudahalli, Jai Bhim news twenty four into seven. ಇದು ಬಹುಜನರ ನ್ಯಾಯಕ್ಕಾಗಿ.
ಸಂವಿಧಾನದ ಪ್ರಸ್ತಾಪನೆಯನ್ನು ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಈಗ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮೂರ್ತಿಗಳನ್ನು ನಾವು ಎಲ್ಲ ಕಡೆ ಜಗತ್ತಿನಾದ್ಯಂತ ನೋಡ್ತೀವಿ. ಯಾಕಂದರೆ ಇದು ಅಂಬೇಡ್ಕರ್ ಜಯಂತಿಯ ಸಂದರ್ಭದಲ್ಲೇ, ಇಂಥ ಸಂದರ್ಭದಲ್ಲೇ ಇದು ಮೂರ್ತಿಯ ಭಾವಚಿತ್ರಗಳನ್ನು ಹಾಕ್ತಕ್ಕಂಥದ್ದು, ದೀಪಗಳಲ್ಲಿ ಬೇರೆ ಬೇರೆ ಸಾರ್ವಜನಿಕ ಸ್ಥಳಗಳಲ್ಲಿ ಹಾಕ್ತಕ್ಕಂಥ ಉದ್ದೇಶವೇ ಆ ಮಹಾಪುರುಷರ ಫೋಟೋಗಳನ್ನು ಅಥವಾ ಮೂರ್ತಿಗಳನ್ನು ನೋಡಿದ ತಕ್ಷಣ ನಮ್ಮ ಮನಸ್ಸು ಪರಿವರ್ತನೆ ಆಗಲಿ ಅನ್ನೋ ಕಾರಣಕ್ಕಾಗಿ ಬುದ್ಧನ ಮೂರ್ತಿ ಮತ್ತು ಬಸವಣ್ಣನ ಮೂರ್ತಿ, ಅಂಬೇಡ್ಕರ್ ಅವರ ಮೂರ್ತಿಯನ್ನು ಇಲ್ಲಿ ಹಾಕಿರ್ತಕ್ಕಂಥದ್ದು. ಇದು ಯಾಕೆ ಈ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮೂರ್ತಿಗಳನ್ನು, ಬಸವಣ್ಣವರ ಮೂರ್ತಿಯನ್ನು, ಅಂಬೇಡ್ಕರ್ ಅವರ ಮೂರ್ತಿಯನ್ನು ಹೆಚ್ಚು ಪ್ರಮಾಣದಲ್ಲಿ ಅವ ಅಂತ ನಾವು ಈ ದೇಶದಲ್ಲಿ ಚರ್ಚೆಯನ್ನು ಮಾಡಿದಾಗ, ಅದ್ರ ಬಗ್ಗೆ ವಿಚಾರವನ್ನು ಮಾಡಿದಾಗ ಒಂದು ನಮಗೆ ಬರ್ತಕ್ಕಂಥ ತಿಳಿತಕ್ಕಂಥದ್ದು ಏನು ಅಂತಂದರೆ, ಈ ಸಮ ಸಮಾಜದ ನಿರ್ಮಾಣಕ್ಕಾಗಿ ಏನು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಕಷ್ಟಪಟ್ಟು ಇಡೀ ಸಮಾಜನೇ ಒಂದೇ ವೇದಿಕೆಯಲ್ಲಿ ತರಬೇಕು ಅಂತಕ್ಕಂಥ ಕಾರಣವನ್ನು ಇಟ್ಕೊಂಡು ಪಾರ್ಲಿಮೆಂಟನ್ನು ಎಲ್ಲ ಎಷ್ಟು ಜಾತಿಗಳವ ಎಲ್ಲ ಜಾತಿಯ ಶರಣರನ್ನು ಸೇರಿಸಿ ಬ ಅಂತ ಮಹಾನ್ ನಾಯಕ ಬಸವಣ್ಣವರನ್ನು ಬಸವಣ್ಣವರು ಅವರು ಒಬ್ಬ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದ್ರು ಕೂಡ ಆ ಜನಿವಾರವನ್ನು ಧಿಕ್ಕರಿಸಿ ಈ ಸಮಾಜದಲ್ಲಿರ್ತಕ್ಕಂಥ ಮೇಲು ಕೀಳು ಹೋಗ್ಬೇಕು, ಇದು ವ್ಯವಸ್ಥೆ ಇರಬಾರ್ದು, ಮನುಷ್ಯ ಮನುಷ್ಯರಂತೆ ಕಾಣಬೇಕು ಅನ್ನೋ ಕಾರಣಕ್ಕಾಗಿ ಬಸವಣ್ಣವರು ಎಲ್ಲ ಜಾತಿಯ ಶರಣರನ್ನ ಒಂದು ಕಡೆ ಕೂಡಿಸಿ ಹನ್ನೆರಡನೇ ಶತಮಾನದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥ ಬಸವಣ್ಣನವರ ಮೂರ್ತಿಯನ್ನ ಇಡೀ ಕರ್ನಾಟಕದಲ್ಲಿ ನಾವು ದೇಶದಲ್ಲಿ ಬೇರೆ ಬೇರೆ ದೇಶದಲ್ಲಿ ಕೂಡ ಕಾಣ್ತೀವಿ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಈ ಸಮಾಜದಲ್ಲಿರ್ತಕ್ಕಂಥ ಕೆಟ್ಟ ಪದ್ಧತಿಗಳನ್ನು ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ಅಂಥವರ ಮೂರ್ತಿಗಳನ್ನು ನೋಡಿದ ತಕ್ಷಣ ಮನುಷ್ಯರಲ್ಲಿ ಭಾವನೆ ಬದಲಾವಣೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಅವರ ಮೂರ್ತಿಗಳನ್ನು ನಾವು ಕೂಡಿಸೋದು ನಾವೆಲ್ಲ ಕಡೆ ನೋಡ್ತೀವಿ. ಮತ್ತೆ ಅಂಬೇಡ್ಕರ್ ಅವರ ಮೂರ್ತಿ ಕೂಡ ನಾವು ಜಾಸ್ತಿ ಕೂಡಿಸ್ತೀವಿ. ಬಸವಣ್ಣ ಸಮ ಸಮಾಜದ ನಿರ್ಮಾಣಕ್ಕಾಗಿ ಸಮ ಜಾತಿ.